ಹಿಂಗೆ ಕಾಣ್ತಾನೆ ನಮ್ಮ ಹುಡುಗ ಇನ್ನೂ ಇವತ್ತಿಗೂ ರಜನಿಕಾಂತ್. ಈ ಕಡೆಯಿಂದ ನೋಡಿದ್ರೆ, ಆ ಕಡೆಯಿಂದ ನೋಡಿದ್ರೆ ಶಂಕರ್ ನಾಗು, ಇಲ್ಲ ಬ್ಯಾಕಿಂದ ನೋಡಿದ್ರೆ ರವಿಚಂದ್ರನ್, ಫ್ರಂಟಿಂದ ನೋಡಿದ್ರೆ ಯಾರು, ದುನಿಯಾ ವಿಜಯ್ ಅಲ್ವಾ? ಒಳ್ಳೆ ಈ ಕಾಡೊಳಗೆ ಮನೆ. ಇದೇನಿದು? ಶುಂಠಿಗೆ. ಬಯೋಜಿಮ್ ಅಂತಲ ಎಂತ ಮತ್ತೆ ಇದೊಂದು ಐತೆ. ಒಂದು ಬಾಡಿಗೆ ಬಂದಿದ್ದೀನಿ ಇಲ್ಲಿ. ಒಂದು 3 ಎಕರೆಗೆ ಶುಂಠಿ ಹಾಕಿದ್ದಾರೆ ನೋಡಿ, ಹೆಂಗಿದೆ ಅಂದರೆ ಸಖತ್ತಾಗೈತೆ ಮಾತ್ರ ಶುಂಠಿ. ಒಂದೇ ಒಂದು ಯೆಲ್ಲೋ ಕಲರ್ ಒಂದು ಬಡ್ಡೆ ಏನು ಕಾಣ್ತಾ ಇಲ್ಲ, ಸಖತ್ತಾಗಿದೆ. ಮಣ್ಣು ಆ ಥರ ಇದೆ, ಮಣ್ಣು ಮಾತ್ರ ಸಖತ್ತಾಗಿರೋ ಮಣ್ಣಿದು. ಕಾಡು ಮಣ್ಣು, ಹೊಸ್ದಾಗಿ ಹಾಕಿರೋವಂಥ ಜಾಗ ಇದು. ಸೂಪರಾಗಿದೆ ಮಾತ್ರ. ನಾನು ಹಾಕಿರೋದಕ್ಕಿಂತ ಚೆನ್ನಾಗಿದೆ ಮಣ್ಣಿಲ್ಲಿ. ಬೇಕಾದ್ರೆ ತೋರಿಸ್ತೀನಿ ನೋಡಿ ಮಣ್ಣು. ನೋಡಿ, ಮಣ್ಣು ಮಾತ್ರ ಸೂಪರ್, ಮಣ್ಣು ಮಾತ್ರ ಸಖತ್ತಾಗಿದೆ ಮಣ್ಣು ನೋಡಿ. ಆಲ್ಮೋಸ್ಟ್ ಇವರು 3 ಎಕರೆಗೆ ಫ್ಲ್ಯಾಟ್ ಹಾಕಿರೋ ಜಾಗ ಸೂಪರ್ ಆಗೈತೆ ಮಾತ್ರ. ಬನ್ನಿ ಮೇಲಿಂದ ತೋರಿಸ್ತೀನಿ. ಶುಂಠಿಗೆ ಗೊಬ್ಬರ ಹಾಕ್ತಿದ್ದಾರೆ, ಯಾವ ಗೊಬ್ಬರ ಅಂತೇಳಿ ನೋಡೋಣ ಬನ್ನಿ. ಇದೆಂತ ಪೌಡ್ರಾ ಎಂತ ಇದು?
ಏನಪ್ಪ ಗಟ್ಟಿ ಇಟ್ಟು ನೋಡು, ಗೊಡ್ದಾಗ ನೋಡು.
ಇದು ಅದೇ ಗೊತ್ತಾತ್.
ಬಕೆಟ್ ಮೂರಲ್ಲ ಇರೋದು? ಎರಡು, ನಾಲ್ಕು.
ಇವ್ರು ಏನೇನು ಹಾಕ್ತಿದ್ದಾರೆ ಶುಂಠಿಗೆ ನಾನು ತೋರಿಸ್ತೀನಿ ಬನ್ನಿ. 90 90 90.
Lera Terra Calcinit.
ಇದು 4 ಕಿಲೋ ಅಲ್ವಾ? 2, 4, 6, 7. ಒಂದೂವರೆ ಒಂದೂವರೆ ಹಾಕ್ಬೇಕು, ಎರಡು ಚೀಲಕ್ಕೆ ಒಂದೂವರೆ ಹಾಕ್ಬೇಕು. ಯಾವುದು?
Regent.
ಎರಡು ಚೀಲಕ್ಕೆ ಒಂದು ಹಾಕ್ಬೇಕು. ಎರಡು, ನಾಲ್ಕು, ಆರು, ಎರಡು ಚೀಲಕ್ಕೆ ಒಂದು ಹಾಕ್ಬೇಕು. ಎಲ್ಲ ಬಿಚ್ಕೊಳ್ಳುವ ಕಟ್ಟು.
ಇನ್ಸೆಕ್ಟಿಸೈಡ್ ಅಂತ.
ಎಲ್ಲ ಚೀಲಗಳು.
Insecticide 4 kg.
ಒಂದೇ ಸಲ ಮಿಕ್ಸ್ ಮಾಡಿಬಿಡುವ.
ಎಲ್ಲ ನೀವು.
Biogym. Urea ಇದ್ದಂಗಿದೆ ಅಲ್ವಾ ಇದು?
ಇಲ್ಲ, ರಾತ್ರಿ ಬರ ಸೂರ್ಯ ಕೆಳ ಇರುವ ಪಿಕ್ಚರ್. ಹ್ಞೂ, ಬಕೆಟ್ ಹಾಕ್ಬೇಕಾ?
ಬಕೆಟ್.
92 ರೂಪಾಯಿ ಇದೆ.
ಯಾವ್ದಕ್ಕೆ?
ಇದು ಯಾವ್ದು?
ಗ್ರ್ಯಾನ್ಯೂಲ್.
ಹಾಂ, ಅಂತ ಗ್ರ್ಯಾನ್ಯೂಲ್ ಅಂತನ.
ಹಂಗೆ ಇಟ್ಟಿದ್ನಿ ಫುಲ್ ರೌಂಡ.
ಒಂದೆರಡು ಕಡೆ ಕುಯ್ ಬಂದ್ಬಿಡುತ್ತೆ. ನಿಧಾನ ಕೈ, ಹುಷಾರು.
ಮುಚ್ಚುಳು ಹೊತ್ತನ್ನು ತೆಗಿಯಕ್ಕಾಗಬೇಕಲ್ಲ ಪಾಟಿ.
ಕಲ್ಲಿದ್ಲಿದ್ದಂಗೆ ಐತಲ್ಲೋ.
ಎಷ್ಟಾಗಂತಿದ್ದು?
ಇದು ಹಾಕು ಫುಲ್ ಬಕೆಟ್.
ಫುಲ್ಲ ಫುಲ್ ಹಾಕದಾ?
ಹಾಂ, ಇಲ್ಲಿ ಸೆಂಟ್ರಿಗೆ ಹಾಕು. ಸೆಂಟ್ರಿ ರೌಂಡ್ ಇದು ಮಾಡು ರಜಾ. ಹಂಗೆ.
ನೋಡ್ತಾ ಸಿಕ್ತು ಗಿಫ್ಟು.
ಹಂಗೆ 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 ಮಾಡಿ. ಆ ಕಡೆ ಎಲ್ಲ ಇದು, ಆ ಕಡೆ ಎಲ್ಲ ಇದು.
ಹಾಂ, ಹಳ್ಳಿ ಮರ್ತಕ್ಕೆ ಬಂದ್ಬಿಟ್ಟು ಕೆಳಕ್ಕೆ ಸೀದಾ ಗದ್ದಾಳ.
ಅದನ್ನು ಬಕೆಟ್ ಓಪನ್ ಮಾಡು.
ಬನ್ನಿ ಬನ್ನಿ ಇರೋಣ ಅಲ್ಲೇ.
ಹೋಗಿ ಎಂತಿಗೆ.
2,200 ಇದೆ. ಇವರು ಮಾಮೂಲಿ ಏನು ನಾನು ಹಾಕಿರೋ ಗೊಬ್ಬರನೇ ಸಂಪೂರ್ಣ. ಅದ್ರ ಜೊತೆಗೆ ಬಯೋಜಿಮ್ ಅಂತ ಒಂದಿದೆ, ಅದ್ರ ಜೊತೆಗೆ ಇನ್ಸೆಕ್ಟಿಸೈಡ್ ಅಂತ 4 kg ಅದೊಂದು ಹಾಕಿದ್ರು. ಆಮೇಲೆ ಇನ್ನೊಂದು ಯಾವುದೋ ಪ್ಯಾಕೆಟ್, ಒಟ್ಟಿಗೆ 3-4 ಥರದ್ದು ಮಿಕ್ಸ್ ಮಾಡಿ ಈ ಥರ ನೋಡಿ, ಈ ಥರ ಬಂದಿದೆ ಗೊಬ್ಬರ. ತುಂಬ ದೊಡ್ಡ ದೊಡ್ಡ ಲಾಟ್ ಹಾಕೋರು ಈ ಥರ ಹಾಕ್ತಾರೆ ಗೊಬ್ಬರಗಳು.
ಓ, ಫುಲ್ಲು ಕಾಡು ಸೌದೆ ನೋಡಿ ಇಲ್ಲಿ. ಅಂದ್ರೆ ಶುಂಠಿ ಹಾಕಿರೋ ಜಾಗದಲ್ಲಿ ವೇಸ್ಟ್ ಸೌದೆಗಳು ಈ ಥರ ಬಿದ್ದಿದೆ. ಹೆವಿ ಸೌದೆಗಳು ಬಿದ್ದವೆ. ಎಂತ ಮಾಡೋದು ಇದನ್ನ? ಬೇರೆ ಕಡೆಗೆ ಶಿಫ್ಟ್ ಮಾಡ್ಬೇಕಂತೆ, ಜಾಗದವ್ರು ಬಿಡ್ತಾ ಇಲ್ಲ. ಇಲ್ಲಿ ಬೆಂಕಿ ಹಾಕೋಕ್ಕೂ ಬಿಡ್ತಾ ಇಲ್ಲ, ಯಾಕೆಂತ ಹೇಳಿದ್ರೆ ಮಣ್ಣೆಲ್ಲ ಬರ್ನ್ ಆಗುತ್ತೆ ಅಂತೇಳಿ. ಸೊ ಇದು ಕತೆ ಎಂತ ಆಗುತ್ತೆ ಅಂತೇಳಿ ಗೊತ್ತಿಲ್ಲ, ನೋಡುವ.
ಇದೆಲ್ಲ ಎತ್ತೆತ್ತಿ ಕಟ್ ಮಾಡಿ, ದಪ್ಪ ಕಟ್ ಮಾಡ್ಕೊಂಡು ಇದೆಲ್ಲ JCB ಎಸ್ಕೊಳ್ಳಿ.
ಹಾ.
ಸೌದೆ ಕೆಲವು ಸರಿ ಲಿಫ್ಟ್ ಮಾಡುವಾಗ ಕೆಳಗಡೆ ಬೀಳಲಿಲ್ಲ ಅಂದರೆ ನಾವು ಒಬ್ಬೊಬ್ಬರೇ ಇದ್ದರೆ ತುಂಬ ಕಷ್ಟ. ನೋಡಿ ಇಲ್ಲಿ ಒಂದು ಉಳ್ಕೊಂಬಿಟ್ಟೈತೆ, ಅದು ಬೀಳ್ತಾನೆ ಇಲ್ಲ. ಒಬ್ಬನೇ ಎತ್ತಾಕ್ತಾಯಿದ್ದೀನಿ. ಸಖತ್ ದೊಡ್ಡ ಸೌದೆ ಅದು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶಿಫ್ಟ್ ಮಾಡಿದ್ವಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ. ಸೊ ಬರೀ ಈ ಥರ ಕುಳೆ ಈ ಥರದ್ದೆಲ್ಲ ವೇಸ್ಟ್ ವೇಸ್ಟ್ ಸೌದೆಗಳೇ ಜಾಸ್ತಿ ಬಿದ್ದಿತ್ತು. ಸೊ ಹಾಗಾಗಿ ಅದನ್ನು ಒಂದು ಕಡೆ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ವಿ. ಸೊ ಸಂಜೆ 4 ಗಂಟೆ ಅಷ್ಟರಲ್ಲಿ ಮಳೆ ಬಂದ್ಬಿಟ್ಟು, ಹೆವಿ ಮಳೆ ಸಿಕ್ಕಾಪಟ್ಟೆ. ಸೊ ಹಾಗಾಗಿ ಇಷ್ಟೆಲ್ಲ ಇವತ್ತಿನ ಕೆಲಸಗಳು. ಸೊ ಗೊಬ್ಬರ ತೊಗೊಂಬಂದಿದ್ದು, ಜೊತೆಗೆ ಸೌದೆಯನ್ನು ಎತ್ತಾಕಿದ್ದಂಥದ್ದು. ಆ್ಯಂಡ್ ಹೆವಿ ಮಳೆ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಇದೆ. 4 ಗಂಟೆ ಆಗೋ ಸಮಯ ಬಂದಿದೆ. ಸೊ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching. Heavy ಮಳೆ ಇದೆ. ಈಗ ಹೊರಡೋ ಸಮಯ, ಲಾಸ್ಟ್ ಎಂಡಿಂಗ್ ಟೈಮ್ ಇವಾಗ. ಸೊ ಹೊರಡೋದು ಇವಾಗ ಜಸ್ಟ್.
ಫುಲ್ಲು ಫ್ರೆಶ್ ಆಗಿರೋದು ಅಣಬೆ ಸಿಕ್ಕಿದೆ. ಇವತ್ತು ಮನೆಗೆ ತಗೊಂಡೋಗಿ ಫುಲ್ಲು ಫ್ರೈ. ನೋಡಿ, ಸಂಜೆ ಆಯಿತು, ಬಾಡಿಗೆ ಎಲ್ಲ ಮುಗ್ದಿದೆ. ಹೋಗುವಾಗ ಒಂದು ಅಣಬೆ ಸಿಕ್ಕಿದೆ. ಮನೆಗೆ ತಗೊಂಡೋಗಿ ಫುಲ್ಲು ಫ್ರೈ ಮಾಡಿಸ್ಕೊಂಡು ಫಸ್ಟ್ ಈ ವರ್ಷದ ಫಸ್ಟ್ ಅಣಬೆ ಇದನ್ನೇ ತಿನ್ನಬೇಕು ಅಂತೇಳಿ ತಗೊಂಡೋಗ್ತಾ ಇದ್ದೀನಿ.